ಎಲ್ಲರಿಗೂ ನಮಸ್ಕಾರ. R I C C YouTube ಚಾನಲ್ಗೆ ಸ್ವಾಗತ. Bharat Electronics Limited ಅಥವಾ BEL Bangalore, ಇಲ್ಲಿ ಹವಾಲ್ದಾರ್ ಅಥವಾ ಸೆಕ್ಯೂರಿಟಿ ಹುದ್ದೆಗೆ ಕಾಲ್ ಮಾಡಿರುತ್ತಾರೆ. ವಿವರವಾಗಿ ತಿಳಿಯುವ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Bharat Electronics Limited, Navratna company and India's premier professional electronics company. ಇಲ್ಲಿ ಪೋಸ್ಟ್ ಕಾಲ್ ಮಾಡಿದ್ದು, ಇಲ್ಲಿ ಪರ್ಮನೆಂಟ್ ಬೇಸಿಸ್ ಮೇಲೆ ಕಾಲ್ ಮಾಡಿದ್ದಾರೆ. ಪೋಸ್ಟು ಒಟ್ಟು ಹವಾಲ್ದಾರ್ post. Qualification plus experience, ಇಲ್ಲಿ ಎಸ್ ಎಲ್ ಸಿ ಪಾಸಾಗಿರಬೇಕು. ಹದಿನೈದು ವರ್ಷದ service in Indian Armed Force, ಇದರಲ್ಲಿ ಹದಿನೈದು ವರ್ಷ ಸರ್ವಿಸ್ ಆಗಿರಬೇಕು. ನಲವತ್ತ್ಮೂರು ವರ್ಷದವರಿಗೆ ಒಳಗಿನವರು ಅಪ್ಲಿಕೇಶನ್ ಹಾಕ್ಬೋದು. ನಂಬರ್ ಆಫ್ ಪೋಸ್ಟು ಹದಿನೈದು. ರಿಸರ್ವೇಷನ್ ಪ್ಯಾಟರ್ನ್, you are ಅಂದರೆ ಅನ್ರಿಸರ್ವ್ಡ್ ಐದು ಪೋಸ್ಟು, ಇ ಡಬ್ಲ್ಯೂ ಎಸ್ ಮೂರು ಪೋಸ್ಟು, ಒ ಬಿ ಸಿ ನಾಲ್ಕು, ಎಸ್ ಸಿ ಎರಡು, ಎಸ್ ಟಿ ಒಂದು. ಇಲ್ಲಿ ಪೇ ಸ್ಕೇಲು ಇಪ್ಪತ್ತು ಸಾವಿರದ ಐನೂರಿಂದ ಎಪ್ಪತ್ತೊಂಬತ್ತು ಸಾವಿರದವರೆಗೂ ಇರುತ್ತೆ. ಎಲಿಜಿಬಿಲಿಟಿ ಕ್ರೈಟೇರಿಯಾ, ಕ್ಯಾಂಡಿಡೇಟು ಭಾರತದ ನಾಗರಿಕರಾಗಿರಬೇಕು. ಜನರಲ್ ಕೆಟಗರಿಗೆ ಏಜ್ ರಿಲ್ಯಾಕ್ಸೇಷನ್ ಏನಿಲ್ಲ. ಅಂದರೆ ಒ ಬಿ ಸಿ ಅಂದರೆ relay relaxation of upper age limit for O B C ಹೀಗೆ ಮೂರು ವರ್ಷ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷದವರೆಗೂ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. The reservation is hundred percent ex service ಮನ್ನಿಗೆ ಮಾತ್ರ ಇರುತ್ತೆ. ಅಂದರೆ ಈ ಪೋಸ್ಟ್ ಕೇವಲ ಎಕ್ಸ್ ಸರ್ವಿಸ್ ಮನ್ ಮಾತ್ರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. Qualification and experience, candidate should possess the qualification of S L C pass, experience as specified above. ಅಂದರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಮತ್ತು ಹದಿನೈದು ವರ್ಷ ಆರ್ಮ್ಡ್ ಫೋರ್ಸಲ್ಲಿ ಕೆಲಸ ಮಾಡಿರಬೇಕು. The candidate should have an ex exemplary very good record and medical category should be A Y E and shape one fire training is desirable. ಅಲ್ಲಿ ಮೆಡಿಕಲ್ ಕೆಟಗರಿಯಲ್ಲಿ ಒಳ್ಳೆಯ ರೆಕಾರ್ಡನ್ನು ಪಡೆದಿರಬೇಕು. ಕರ್ನಾಟಕ ಡಿಸ್ಟ್ರಿಕ್ಟ್ ಸೈನಿಕ್ ವೆಲ್ಫೇರ್ ಬೋರ್ಡ್ ಇದರಲ್ಲಿ ರಿಜಿಸ್ಟ್ರೇಷನ್ ಕಂಪಲ್ಸರಿ ಆಗಿರಬೇಕು ಆಗುತ್ತೆ.
ಕನ್ನಡ ನಾಲೆಡ್ಜು ಕಂಪಲ್ಸರಿ ಬರಬೇಕು, ಕನ್ನಡ ಭಾಷೆ ಕಲ್ತಿರ್ಬೇಕಾಗತ್ತೆ. ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟು ಮತ್ತು ರಿಟನ್ ಟೆಸ್ಟಲ್ಲಿ ಪಾಸಾಗಿರಬೇಕು. ಈ ಟೆಸ್ಟನ್ನು ಬೆಂಗಳೂರಲ್ಲಿ ನಡೆಸ್ತಾರೆ. Pay and allowances. Selected candidate will be inducted in the pay scales as mentioned in page one. In addition to basic pay, other allowance like dearness allowance, house rent allowance ಇರುತ್ತೆ. Basic pay, reimbursement of medical expenses, group insurance, P F, pension, gratuity ಇವೆಲ್ಲವೂ ಆ್ಯಸ್ ಪರ್ ರೂಲ್ಸ್ ಪ್ರಕಾರ ಇರುತ್ತೆ. How to apply? Applicant ಅಪ್ಲಿಕೇಶನನ್ನು download ಮಾಡ್ಕೋಬೇಕಾಗತ್ತೆ. ಅದರ ಲಿಂಕನ್ನು ಈ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ ಅಡ್ರೆಸ್ಸನ್ನು ನಾನು ಮೇಲೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ D G M H R Central, Bharat Electronics Limited, Jalahalli post, Bengaluru ಇಲ್ಲಿಗೆ ಕಳಿಸ್ಬೇಕಾಗತ್ತೆ ಅಪ್ಲಿಕೇಶನನ್ನು. ಅಪ್ಲಿಕೇಶನ್ ಕವರ್ನಲ್ಲಿ ಅದಕ್ಕೆ ಎನ್ವಲಪ್ ಇದರಲ್ಲಿ ಮೇಲೆ application for the post of Havaldar Security B E L Bangalore complex ಅಂತ ಮೇಲೆ ಬರೆದಿರಬೇಕು. ಅದ್ರ ಕೆಳಗಡೆ ಅಡ್ರೆಸ್ಸನ್ನು ಹಾಕಬೇಕಾಗತ್ತೆ. ಯಾವ ಪೋಸ್ಟಿಗೆ ಅಂತೇಳಿ ಎನ್ವಲಪ್ ಕಾರ್ಡ್ನಲ್ಲಿ ಬರೀಬೇಕಾಗತ್ತೆ. Application should be accompanied by the following scan self attested document. ಯಾವ್ಯಾವ್ದು ಡಾಕ್ಯುಮೆಂಟ್ಗಳನ್ನ ಹಾಕಬೇಕಂತ ಹೇಳಿದ್ದಾರೆ. Recent colour passport size photograph, S L C marks card and any other valid document as proof of date of date of ಬರ್ತಿಗೆ S L C marks card ಅಥವಾ ಯಾವ್ದಾದ್ರು ಡಾಕ್ಯುಮೆಂಟ್, ವ್ಯಾಲಿಡ್ ಡಾಕ್ಯುಮೆಂಟ್ ಇರೋ ಅಪ್ಲಿ ಫಾರಮ್ನ ಕೊಡಬೇಕಾಗತ್ತೆ. Candidates belonging to S C S T, O B C, E W C need to submit their certificate in the prescribed format. S C S T, O B C, E W C belong candidate ಆಗಿದ್ದರೆ ಅವರು ಸರ್ಟಿಫಿಕೇಟನ್ನು ಕೊಡಬೇಕಾಗತ್ತೆ. ಇದ್ರ ಜೊತೆಗೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ವೆಬ್ಸೈಟನ್ನು ಓಪನ್ ಮಾಡಿ ಈ ಅಪ್ಲಿಕೇಶನ್ ನೋಟಿಫಿಕೇಷನ್ಸ್ ಎಲ್ಲ ಒಂದ್ಸರಿ ನೋಡ್ಕೊಳ್ಳಿ. ಇದರಲ್ಲಿ ನಾನು ವೆಬ್ಸೈಟ್ ಎಲ್ಲಿ ಹೋಗ್ಬೇಕಂತ ನಾನು ಇದರಲ್ಲಿ ಮುಂದೆ ತೋರಿಸ್ತಾ ಇದ್ದೀನಿ. ಅಪ್ಲಿಕೇಶನ್ ವೆಬ್ಸೈಟ್ಗೆ ಎಲ್ಲಿ ಹೋಗ್ಬೇಕಂದ್ರೆ B L dot India dot in job notification ಅಂತ ವೆಬ್ಸೈಟ್ ಓಪನ್ ಮಾಡಿ. ಇಲ್ಲಿ ಕರಿಯರ್ ಅಂತ ಓಪನ್ ಮಾಡಿ. ಈ ಥರ ವೆಬ್ಸೈಟ್ ಓಪನ್ ಆದಮೇಲೆ ಕರಿಯರ್ ಅಂತ ಓಪನ್ ಮಾಡಬೇಕಾಗತ್ತೆ. ಇಲ್ಲಿ ಜಾಬ್ ನೋಟಿಫಿಕೇಷನ್ಸ್ ಅಂತ ಓಪನ್ ಆಗುತ್ತೆ. ಇದ್ರ ಕೆಳಗಡೆ next advertisement for the post of Havaldar Security B E L Bengaluru complex ಅಂತ ಇರುತ್ತೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ನೀವು ಡೀಟೇಲ್ಸ್ ಆಗಿ ಓದ್ಕೋಬೋದು. ಈ ಥರ ನೋಟಿಫಿಕೇಷನ್ಸ್ ಡೌನ್ಲೋಡ್ ಮಾಡಿಕೊಂಡ್ರೆ ಎಲ್ಲ ಡೀಟೇಲ್ಸ್ ಓದ್ಕೋಬೇಕಾಗತ್ತೆ.
ನಂತರ ಇದು ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಇಲ್ಲಿ ಈ ಥರ ಓಪನ್ Bharat Electronics Limited. ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕಬೇಕಾಗತ್ತೆ. Post applied for Havaldar, name of candidate in full, father name, date of birth, age, gender, nationality, religion ಈ ಥರ ಎಲ್ಲ ಕೇಳಿದ್ದಾರೆ. ಪರ್ಮನೆಂಟ್ ಅಡ್ರೆಸ್ಸು, ಕರೆಸ್ಪಾಂಡೆನ್ಸ್ ಅಡ್ರೆಸ್ ಕೇಳಿದ್ದಾರೆ. ಇಲ್ಲಿ ಡಿಸಬಿಲಿಟಿ ಇವನ್ನೆಲ್ಲ ಕೇಳಿದ್ದಾರೆ. ಇಲ್ಲಿ ಇಲ್ಲಿ are you ex service men, worked in army, service number, date of joining service, date of discharge ಇವನ್ನೆಲ್ಲ ಫಿಲಪ್ ಮಾಡಬೇಕಾಗತ್ತೆ. ಈ ಥರ ಫಾರಮ್ ತೊಗೊಂಡು ಫೋರ್ ಪೇಜಸ್ ಇರುತ್ತೆ form. Qualifications S L C, P U C, degree ಆಗಿದ್ದಲ್ಲಿ ಅದರ್ ಕ್ವಾಲಿಫಿಕೇಷನ್ ಇದ್ದರೆ ಫಿಲಪ್ ಮಾಡಿ. ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಇದ್ದರೆ ಅದನ್ನು ಫಿಲಪ್ ಮಾಡಬೇಕಾಗತ್ತೆ. ಯಾವಾಗ ಸೇರಿಕೊಂಡಿದ್ದು, name of armed forces, from ಮತ್ತು ಟು, ಎಲ್ಲಿಂದ ಎಲ್ಲಿವರೆಗೆ ಸರ್ವಿಸ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡಬೇಕಾಗತ್ತೆ. ಯಾವ ಲ್ಯಾಂಗ್ವೇಜನ್ನು ಕಲ್ತಿದ್ದೀರಿ, ಎಷ್ಟು ಲ್ಯಾಂಗ್ವೇಜ್ಗಳು ಬರ್ತವೆ ಅವನ್ನೆಲ್ಲ ಕೊಡಬೇಕಾಗತ್ತೆ. ಇಲ್ಲಿ government of I D proof, Aadhaar card, S L C marks card, ಈ ಡಿಗ್ರಿ ಮಾರ್ಕ್ಸ್ ಕಾರ್ಡು, ಆಮೇಲೆ O B C certificate, E W S certificate ಈ ಥರ ಇದ್ದರೆ ಅವನ್ನೆಲ್ಲ ಎಲ್ಲ ಅಟ್ಯಾಚ್ ಮಾಡಿ ಪೋಸ್ಟ್ ಮಾಡಬೇಕಾಗತ್ತೆ ಇಲ್ಲಿ. ಇದ್ರ ಜೊತೆಗೆ ನೀವು ಯಾವ್ಯಾವ ಥರ format, E W S format, O B C format, S C S T format ಅಂದರೆ ಕೊಟ್ಟಿದ್ದಾರೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇ ಡಬ್ಲ್ಯೂ ಎಸ್ ಫಾರ್ಮೆಟು ಈ ಥರ ಇರುತ್ತೆ. ಆಮೇಲೆ ಒ ಬಿ ಸಿ ಫಾರ್ಮೆಟು ಈ ಥರ ಇರುತ್ತೆ. ನಂತರ ಇದು ಈ ಎಸ್ ಸಿ ಎಸ್ ಟಿ ಇವರಿಗೆ ಈ ಥರ ಫಾರ್ಮೆಟ್ನಲ್ಲಿ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಮಾಡಿ ಕಳಿಸ್ಬೇಕಾಗತ್ತೆ. ಲಾಸ್ಟ್ ಡೇಟ್ ಫಾರ್ ಅಪ್ಲೈ, ಇದರಲ್ಲಿ ಲಾಸ್ಟ್ ಡೇಟು ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಫಿಲಪ್ ಮಾಡಿ ಮೇಲೆ ಹೇಳಿದ್ನಲ್ಲ ಆ ಅಡ್ರೆಸ್ಸಿಗೆ ಕಳಿಸ್ಕೊಡಿ. ಇದುವರೆಗೆ BEL Bangalore ಇಲ್ಲಿ ಕರೆದಿರುವ ಹವಾಲ್ದಾರ್ ಹುದ್ದೆ ಬಗ್ಗೆ ವಿವರವಾಗಿ ತಿಳಿದುಕೊಂಡಿರುವಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.